ಸಾಮಾಜಿಕ ಮುಖಂಡರು ಚಂದ್ರಪ್ಪಮ್ಮ ಎಡತ್ತಿಯವರು ಆನಂದ ಪಾತ್ರಧಾರಿಯಾದ ಬಲರಾಮನಿಗೆ ನೂರು ರೂಪಾಯಿ ಕಾಣಿಕೆ ನೀಡಿದ್ದಾರೆ. ವಿನೋದ್ ಸೈಕಲ್ ಸ್ಟ್ಯಾಂಡ್ ಗೊಳಸಂಗಿ ತೋಟ ಕಂಪನಿಗೆ ಎರಡ್ನೂರು ರೂಪಾಯಿ ನೀಡಿದ್ದಾರೆ. ಸುನೀಲ್ ಗೋಕಾಕ್ ಆನಂದ್ ಮುಧೋಳ ಪಾತ್ರಧಾರಿ ಬಲರಾಮನಿಗೆ ನೂರು ರೂಪಾಯಿ ನೀಡಿದ್ದಾರೆ. ಚಂದ್ರಪ್ಪ ಅಂಗಡಿಯವರ ಕಂಪನಿಗೆ ಐವತ್ತು ರೂಪಾಯಿ ನೀಡಿದ್ದಾರೆ. ಸಂಗಪ್ಪ ರಮಪ್ಪ ತೇಲಿ ಆನಂದ್ ಪಾತ್ರಧಾರಿಗೆ ನೂರು ರೂಪಾಯಿ ನೀಡಿದ್ದಾರೆ. ಸನ್ಮುಖ್ ಮುಧೋಳ್ ಕಂಪನಿಗೆ ನೂರು ರೂಪಾಯಿ ನೀಡಿದ್ದಾರೆ. ಸಂತೋಷ್ ಸಾರ್ವಾಡ್ ಯಲ್ಲಾಲಿಂಗ ಪಾತ್ರಧಾರಿಗೆ ಐದುನೂರು ರೂಪಾಯಿ ನೀಡಿದ್ದಾರೆ. ಆ ಎಲ್ಲಾ ಮಾಣಿಗರಿಗೆ ತುಂಬ ಧನ್ಯವಾದಗಳನ್ನು ಸ್ವೀಕರಿಸ್ತೇವೆ.
ಯಾರ.
ಕಾಶಿರಾಮ್, ದಿನಾಲು ಹುಣ್ಣಿಮೆ ಚಂದ್ರನಂತೆ ಹೊಳೆಯುತ್ತಿರುವ ನೀನು ಇಂದೇಕೆ ಕಳೆಗುಂದಿರುವೆ?
ಧಣಿಕರೇ, ಆ ವಿಷಯ ನಿಮ್ಗೆ ಇನ್ನೂ ಗೊತ್ತೇ ಇಲ್ವಾ? ಅವನಿಷ್ಟದಿರುವ ಹಕ್ಕಿ ನಿಮ್ಮ ತಮ್ಮ ಕಾಶಿರಾಮನ ಗೂಡಿಗೆ ಸೇರಿದೆ.
ಅಂದರೆ ನನ್ನ ಅನುಮತಿ ಅಂದರೆ ಪಾರ್ವತಿ ನಿನ್ನ ತಮ್ಮನ ಕೈ ಹಿಡಿದು ಮಡದಿಯಾಗಿ ನಿನ್ನ ಮನೆ ಸೇರಿ ನಮಗೆಲ್ಲರಿಗೂ ಅವಮಾನ ಮಾಡಿದ್ದಾಳೆ. ನನ್ನ ಅನುಮತಿ ಇಲ್ಲದೆ ಅವಳ ಕೈ ಹಿಡಿದನೇ ಬಡವ.
<laughs> ಅದಕ್ಕ ನಿಮಗ್ರಿ ಬುದ್ಧಿಲ್ಲ ಕೇಳೋದು. ನಿಮ್ಮ ಅಂಜಿಕೆ ಏನಾದ್ರೂ ಅವಂಗಿತ್ತಂತಂದ್ರ ನಿಮ್ಮ ಹಿರಿತನದ ಕಟ್ಟಿ ಒಳಗ ಆ ಪಾರ್ವತಿ ಕೈಯ ಅವ್ ಹಿಡಿತಿರ್ಲಿಲ್ಲ. ಈಗ ನೀವ್ ಹೆಂಗಾಗಿರಿ ಗೊತ್ತೈತೇನ್ ಸಾವ್ಕಾರ? ಅವನ ಕೈಯಾಗಿದ್ದ ಚೀಮಾರಿದ್ದಂಗ್ರಿ, ಚೀಮಾರಿ. ಯಾಕ್ರಿ ದಿನರ ನಾ ಹೇಳಿದ್ದೇನು ಸುಳ್ಳು ಐತೇನ?
ಇನ್ನು ಎಷ್ಟಂತ ಹಾಕ್ತಾನೆ ಅವ ನನಗ ಚೀಮಾರಿ.
ಧಣಿ, ನಿಮ್ಮ ಮರ್ಯಾದೆಗೆ ಮಸಿ ಬಳಿಯುವ ಮುನ್ನ ಅವನ ಕತೆ ಮುಗಿಸಲೇಬೇಕು. ನೀವು ಕಟ್ಟುತ್ತಿರುವ ನಿಮ್ಮ ಆಶಾ ಗೋಪುರ ಅವನ ಅರ್ಭಟಕ್ಕೆ ಉರುಳಬಹುದು. ದಣಿ, ಸ್ವಲ್ಪ ಯೋಚನೆ ಮಾಡಿ.
ಆ ಗೋಪುರ ಆಕಾಶಕ್ಕ ಏರು ಮುನ್ನ ಸಣ್ಣ ವ್ಯಕ್ತಿ ರೀ, ಒಟ್ಟ ಸಣ್ಣ ವ್ಯಕ್ತಿ. ಆ ಸಣ್ಣ ವ್ಯಕ್ತಿನ ಮುಗಿಸಿ ಬಿಡ್ರಲ್ಲ.
ಹೌದ್ಲೇ ಎಡವಟ್ಟಿ, ಅಣ್ಣನೆಂಬ ಅಭಿಮಾನವನ್ನೇ ಗಾಳಿಗೆ ತೂರಿ
ಮೆರೆಯುತ್ತಿರುವ ಆ ಕೋಪಿನ ಕೋಣ ಎಲ್ಲೈತೆ ಅಂತ ಪತ್ತೆ ಹಚ್ಚಿ ತಮ್ಮನೆಂಬ ಅಭಿಮಾನ ಹಿಡಿದರೆ ನನ್ನ ಕಿಮ್ಮತ್ತಿಗೆ ಭಂಗ ತರುತ್ತಾನೆ ಆ ತಮ್ಮ ಬಸವ. ಈಗಲೇ ಹೇಳಿ ಏನ್ ಮಾಡ್ಬೇಕು?
ಈಗಲೇ ಹೋಗ್ಲೇ, ಅಣ್ಣನೆಂಬ ಅಭಿಮಾನವನ್ನೇ ಗಾಳಿಗೆ ತೂರಿ ಮೆರೆಯುತ್ತಿರುವ ಆ ಕೋಪಿನ ಕೋಣ ಎಲ್ಲೈತೆ ಅಂತ ಪತ್ತೆ ಹಚ್ಚಿ ಅವನನ್ನ ಅಲ್ಲೇ ಪತ್ತೆ ಹಾಕಿ ಬಂದು ಬಿಡು. ಮುಂದಿನದನ್ನ ನಾನ್ ನೋಡ್ಕೊಳ್ತೇನೆ. ಜನರ ಬೆಂಬಲದ ಹಂಬಲದಿಂದ ಜಾತಿ ಕೊಲೆಯನ್ನು ಮರೆತು ಉಡಾ ಜನತೆಯೊಂದಿಗೆ ಬೆರೆತ ಅವನ ಶವ ಅಲ್ಲೇ ಕುಳಿತು ನಾರಬೇಕು.
ಅವನ ಕೊಳೆತ ನಾರು ಶವ ಹೆಂಗ್ ನಾರಬೇಕಂತಂದ್ರ, ಏ ತಮ್ಮ ನೀನನು ನೀನ ನೀನ ಬ ಅಂತ ಹೇಳಿ ಕರೆದ, ಏ ಎಡವಟ್ಟಿ ನನ್ನ ಹೆಣೆ ಕಟ್ಟ ಗಂಧದೆ ನೀ ಉಗ್ರು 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 ಅಂತ ಹೇಳಿ ಎದಿ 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 ಬಡ್ಕೋತಿರ್ಬೇಕ, ಹಂಗ ನಾರ್ಬೇಕು ನೋಡ್ರಿ ಅವನ್ ಕೊಳತ ಶವ.
ಆಯ್ತು ದನಕರೇ, ಅಣ್ಣನೆಂಬ ಅಭಿಮಾನವಿಲ್ಲದೆ ನಿಮ್ಮ ಕಿಮ್ಮತ್ತಿಗೆ ಮಸಿ ಬಡಿಯುವ ಆ ಅಧಮ ಎಲ್ಲೇ ಅಡಗಿದ್ದರು ಅವನನ್ನು ಹಿಡಿದು ತಂದು ನಿಮ್ಮ ಪಾದದ ಮುಂದೆನೆ ಕಡಿದು ಹಾಕಿಬಿಡುವೆ.
ಲೇ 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 ಬಸ್ಸು, ಅರ್ಥ ಅರ್ಥ ಪಡ್ಪೋಸು, ನೀ ಏನಾರ ಹಿಂಗ ಕಡಿತೀನಿ ಅಂತೇಳಿ ಹೋದ್ರ ಇಂಚ್ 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 ನಿನ್ನ ಕಡಿತಾರೋ ತಮ್ಮ ಅವ್ರ. ಅದಕ್ಕ ಮೊದಲ ನನ್ನ ಪ್ಲಾನ್ ಮುಗಿಲಿ, ಆಮೇಲೆ ಕಡಿಯಾಕ ಹೋಗುವಂತೆ.
ಮತ್ತೆ ಪ್ಲಾನ್ ಲೇ ಬೇಬರ್ಷಿ.
ಸಾವಕಾಶ ಹೇಳ್ರಿ, ಅವನವನ ಮೊದಲ ಸಿಂಗಲ್ ಇದ್ನೇ ಅವನ ಒಮ್ಮೆ ಮಾತ್ರ ಕಳಿಸಿ ಬಿಟ್ರಿ ಅಂದ್ರ ಅರ್ಧ ಗಿನ್ನಲ್ತೈತ್ ನೋಡ್ರಿ ಇದು. ಒಂದ್ ಇಟ ಬರ್ಲ ಇಲ್ಲಿ, ಇಟ್ಟು ಮಾಡಿ ಬಿಡೋಣ್ರಲ್ಲ, ನೀವ್ ಯಾಕೆ ಚಿಂತೆ ಮಾಡತ್ತೀರಿ?
ಹಾ, ಇದು ಒಳ್ಳೆ ಪ್ಲಾನ್ ಇದೆ.
ನಡ್ರಿ ಹೋಗುನು ಆ ಪ್ಲಾನ್ ಪ್ರಕಾರ.
ಮಸ್ತ್ ರೇ ಮಸ್ತ್. ಎಡವಟ್ಟಿ, ನೀನ್ ಹೇಳಿದ ನನ್ನ ಪಕ್ಕ ಅರ್ಥ ಆಗಿದೆ. ಬನ್ನಿ ಹೋಗೋಣ.